10 ವರ್ಷದಿಂದ ಮಾನಸಿಕ ಅಸ್ವಸ್ಥತೆ ಇರುವ ಒಬ್ಬ ವ್ಯಕ್ತಿಯನ್ನು ಕೇವಲ ಧರ್ಮ ನೋಡಿ, ಜಾತಿ ನೋಡಿ ಯಾವ ರೀತಿಯಲ್ಲಿ ಕೊಂದಿದ್ದಾರೆ ಅಂತ ಹೇಳಿದರೆ ನಮಗೆ ಅದನ್ನು ಹೇಳಲಿಕ್ಕೆ ಅಸಾಧ್ಯವಾದ ರೀತಿಯಲ್ಲಿ ನಡೆದಂಥ ಒಂದು ಕೊಲೆ.
എൻ്റെ കുട്ടി ഒന്നിനും പോകാത്ത കുട്ടിയാണ്. അവൻ ജോലിക്ക് പോയതാണ്. അവൻ്റെ ജോലി അവനക്ക് അങ്ങനത്തെ ജോലി അവനക്കിഷ്ടം, അതുകൊണ്ട് പോയതാണ്.
ಖಂಡಿತವಾಗಿಯೂ ನಾವು ಯಾವ ಕಾರಣಕ್ಕೂ ಇದರಲ್ಲಿ ಒಬ್ಬರನ್ನು ಕೂಡ ನಾವು ಬಿಡಲಿಕ್ಕಿಲ್ಲ. ಅಂಥ ಒಬ್ಬ ಅಮಾಯಕ ವ್ಯಕ್ತಿಯನ್ನು ಕೊಂದವರಿಗೆ ತಕ್ಕ ಶಿಕ್ಷೆ ನೀಡುವವರೆಗೆ ನಾವು ಹೋರಾಟ ಮಾಡ್ತೇವೆ.
വേണ്ട രീതിയിലുള്ള എവിഡൻസുകൾ കളക്ട് ചെയ്യുന്ന കാര്യത്തിൽ കർണാടക പോലീസ് പിന്നോട്ട് പോയോ എന്നൊരു സംശയം, ഒരാശങ്ക ആക്ഷൻ കമ്മിറ്റിക്കും കുടുംബത്തിനുമുണ്ട്.
ഒരാളും അവനെ ഉപദ്രവിച്ചിട്ടില്ല. ഇവർ മാത്രം എൻ്റെ കുട്ടീനെ ഉപദ്രവിച്ചിട്ടുള്ളൂ. ഒരു കാലം അവനെ വിടരുത്.
ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಭಯಂಕರ ರೀತಿಯಲ್ಲಿ ನಮ್ಮ ಕೇರಳದ ಮೊಹಮ್ಮದ್ ಅಶ್ರಫ್ ಎಂಬ ಒಬ್ಬ ಯುವಕನನ್ನು ಗುಂಪು ಹಲ್ಲೆಯಿಂದ ಅವರನ್ನು ಕೊಂದಂಥ ಬಜರಂಗದಳ ಮತ್ತು BJP ಕಾರ್ಯಕರ್ತೆಗೆದುರಾಗಿ ಈಗಾಗಲೇ ಕೇಸು ದಾಖಲೆ ಮಾಡಿದ್ದಾರೆ. ಆ ವಿಷಯದಲ್ಲಿ ನಿಷ್ಕ್ರಿಯರಾದ ಠಾಣಾಧಿಕಾರಿ ಮತ್ತು ಇಬ್ಬರನ್ನು ಪೊಲೀಸರನ್ನು ಕರ್ನಾಟಕ ಸರ್ಕಾರ ಅಮಾನತು ಮಾಡಿದ್ದಾರೆ. 15 ಮಂದಿ ಈಗಲೂ ಕೂಡ ಜೈಲಲ್ಲಿದ್ದಾರೆ, 21 ಮಂದಿ ಜೈಲಲ್ಲಿದ್ದಾರೆ. ಅವರ ಮೊಬೈಲ್ ಕೂಡ ಸೀಸ್ ಮಾಡಿದ್ದಾರೆ. ಈ ವಿಷಯದ ಭಾಗವಾಗಿ ಆ ಊರಲ್ಲಿ ಮಾಜಿ ಮೇಯರ್ ಅಶ್ರಫ್ರವರ ಜಲೀಲ್ರವರ ನೇತೃತ್ವದಲ್ಲಿ ಆ್ಯಕ್ಷನ್ ಕಮಿಟಿ, ಊರಲ್ಲಿ ಆ ಅಶ್ರಫ್ನ ಹುಟ್ಟೂರಲ್ಲಿ ಅಲ್ಲಿಯ ನಾಸರ್ ಮತ್ತು ಹಕ್ರವರ ನೇತೃತ್ವದಲ್ಲಿ ಆ್ಯಕ್ಷನ್ ಕಮಿಟಿ, 2 ಆ್ಯಕ್ಷನ್ ಕಮಿಟಿಗಳು ಈ ವಿಷಯ ಸಂಬಂಧವಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ತಪ್ಪಿತಸ್ಥರನ್ನಿಗೆ ಶಿಕ್ಷೆ ಕೊಡಿಸಬೇಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅದರೆಡೆಯಲ್ಲಿ ಒಂದು ವಾರದ ಹಿಂದೆ ಕರ್ನಾಟಕ ಸಭಾಪತಿಗಳು ನಮ್ಮೂರಿನವರೇ ಆದ UT Khader ಅವರನ್ನು ಭೇಟಿ ಮಾಡಿ 2 ತಾಸುಗಳ ಕಾಲ ಅಶ್ರಫ್ರವರ ತಂದೆ ತಾಯಿ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಾವು ಈ ವಿಷಯದ ಸಂಬಂಧವಾಗಿ ಒಂದಂತೂ ಯಾವ ಕಾರಣಕ್ಕೂ ಈ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟೋ ಕೊಲೆಗಳಾಗಿದ್ದರೂ ಕೂಡ 10 ವರ್ಷದಿಂದ ಮಾನಸಿಕ ಅಸ್ವಸ್ಥತೆ ಇರುವ ಒಬ್ಬ ವ್ಯಕ್ತಿಯನ್ನು ಕೇವಲ ಧರ್ಮ ನೋಡಿ, ಜಾತಿ ನೋಡಿ ಯಾವ ರೀತಿಯಲ್ಲಿ ಕೊಂದಿದ್ದಾರೆ ಅಂತ ಹೇಳಿದರೆ ನಮಗೆ ಅದನ್ನು ಹೇಳಲಿಕ್ಕೆ ಅಸಾಧ್ಯವಾದ ರೀತಿಯಲ್ಲಿ ನಡೆದಂಥ ಒಂದು ಕೊಲೆ. ಸಂಬಂಧಪಟ್ಟವರಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕು, ಯಾರಿಗೂ ಜಾಮೀನು ನೀಡಬಾರದು ಎಂಬ ಒತ್ತಾಯವನ್ನು ಮಾಡಿಕೊಂಡು ಅದೇ ರೀತಿಯಲ್ಲಿ ಒಂದು ಸ್ಪೆಷಲ್ ತಂಡವನ್ನು ರಚನೆ ಮಾಡಿ ಈ ಕೇಸಿನ ಬಗ್ಗೆ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಅದರ ಎಂಕ್ವೈರಿ ನಡಿಬೇಕೆಂಬ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾವು ಇವತ್ತು ಕರ್ನಾಟಕದ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ. ಅವರು ಕೂಡ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ. DGP ಜೊತೆಯಲ್ಲಿ ಚರ್ಚೆ ಮಾಡ್ತೀನಿ, ಯಾವ ಕಾರಣಕ್ಕೂ ಅವರಿಗೆ ಒಳ್ಳೆ ಶಿಕ್ಷೆ ಲಭ್ಯವಾಗುವ ರೀತಿಯಲ್ಲಿ ಅವರು ಕೂಡ ಅದಕ್ಕೆ ನೇತೃತ್ವ ಕೊಡ್ತಾರೆ ಅಂತ ಹೇಳಿದ್ದಾರೆ. ಆ ಭೇಟಿ ಮಾಡಿದ ನಂತರ ನಾವು ನಮಗೆ ನಿರೀಕ್ಷೆ ಇದೆ, ಖಂಡಿತವಾಗಿಯೂ ನಾವು ಯಾವ ಕಾರಣಕ್ಕೂ ಇದರಲ್ಲಿ ಒಬ್ಬರನ್ನು ಕೂಡ ನಾವು ಬಿಡಲಿಕ್ಕಿಲ್ಲ. ಅಂಥ ಒಬ್ಬ ಅಮಾಯಕ ವ್ಯಕ್ತಿಯನ್ನು ಕೊಂದವರಿಗೆ ತಕ್ಕ ಶಿಕ್ಷೆ ನೀಡುವವರೆಗೆ ನಾವು ಹೋರಾಟ ಮಾಡ್ತೇವೆ. ಮಾಜಿ ಮೇಯರ್ ಅಶ್ರಫ್ರವರು ಅಲ್ಲೇ ಮುಖ್ಯಮಂತ್ರಿಗಳಲ್ಲಿ ಹೇಳಿದರು, ಆ ಕುಟುಂಬದ ಆರ್ಥಿಕ ಹಿನ್ನೆಲೆ ಮತ್ತು ಅವರ ಕಷ್ಟದ ಪರಿಸ್ಥಿತಿಯನ್ನು ಬೋಧನೆ ಮಾಡಿದಾಗ ಮುಖ್ಯಮಂತ್ರಿಯವರಲ್ಲಿ ಕರ್ನಾಟಕದಲ್ಲಿ ನಡೆದಂಥ ಕೊಲೆ, ಗುಂಪು ಹಲ್ಲೆ, ಅವರಿಗೆ ಒಳ್ಳೆ ರೀತಿಯಲ್ಲಿ ನೆರವನ್ನು ಕೊಡಬೇಕು ಎಂಬ ಒಂದು ಬೇಡಿಕೆಯನ್ನು ಕೂಡ ಮುಂದಿಟ್ಟಿದ್ದಾರೆ. ಅದಕ್ಕೂ ನಮಗೆ ನಿರೀಕ್ಷೆ ಇದೆ, ಮುಖ್ಯಮಂತ್ರಿಯವರು ಒಳ್ಳೆ ರೀತಿಯಲ್ಲಿ ಅದಕ್ಕೂ ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ನಮ್ಮದೊಂದು ಮುಖ್ಯವಾದ ಒಂದು ಬೇಡಿಕೆ ಅಂತ ಹೇಳಿದರೆ ಒಂದು ಪ್ರತ್ಯೇಕ ತಂಡ ರಚನೆ ಮಾಡಬೇಕು. ಈ ಗುಂಪು ಘರ್ಷಣೆಯ ಇನ್ನಷ್ಟು ಅಲ್ಲಿ ಒಬ್ಬರು ಕಾರ್ಪೊರೇಟರ್ ಇದ್ದಾರೆ, ಪಿಸ್ತೂಲ್ ರವೀಂದ್ರ ಅಂತ ಹೇಳಿ. ನಾವು ಇದರ ಆರಂಭದಿಂದ ಅವರನ್ನು ಬೊಟ್ಟು ಮಾಡಿ ತೋರಿಸ್ತಾ ಇದ್ದೇವೆ. ಇಷ್ಟ ತನಕ ಅವರನ್ನು ಪೊಲೀಸರು ಹಿಡಿಯಲಿಲ್ಲ. ಅದಕ್ಕೋಸ್ಕರ ಒಂದು ಈ ಅಶ್ರಫ್ನ ಅಲ್ಲೇ ಭಾಗವಾಗಿ ಒಂದು ತಂಡವನ್ನು ರಚನೆ ಮಾಡಿ ಒಂದು ಸ್ಪೆಷಲ್ ಅನ್ವೇಷಣಾ ಎಂಕ್ವೈರಿ ಮಾಡಿದರೆ ಖಂಡಿತವಾಗಿ ಇನ್ನಷ್ಟು ಇದರ ಇನ್ವಾಲ್ವ್ ಆದವರನ್ನು ಕೂಡ ಕಂಡುಹಿಡಿಯಲಿಕ್ಕೆ ಸಾಧ್ಯ ಇದೆ.
ഞാൻ എൻ്റെ കുട്ടീനെ പിന്നെ എൻ്റെ കുട്ടീനെ കൊന്നോ പിന്നെ അടിച്ച് കൊന്നവരെ ഒരു കാലത്തും വിടരുത് എന്നാണ് ഞാൻ പറഞ്ഞത്. പിന്നെ മുഖ്യമന്ത്രിനോട് പറഞ്ഞത്, ഒരു കാലത്തും വിടരുത് അവരെ. എൻ്റെ കുട്ടീനെ അടിച്ച് കൊന്നാൽ എൻ്റെ കുട്ടി ഒന്നിനും പോകാത്ത കുട്ടിയാണ്. അവൻ ജോലിക്ക് പോയതാണ്. അവൻ്റെ ജോലി അവനക്ക് അങ്ങനത്തെ ജോലി അവനക്കിഷ്ടം, അതുകൊണ്ട് പോയതാണ്. അവനിങ്ങനെ വെയിലും കൊണ്ട് നടക്കണം എന്നെങ്കിലേ എനിക്ക് ഒരു ഉന്മേഷം ഉണ്ടാവുള്ളൂ എന്ന് പറഞ്ഞങ്ങാണ്ട് പോയതാണ്. അവന് കൊല്ലക്കണക്കിനായി അങ്ങനത്തെ നടത്തമായിട്ട് ഒരാളും അവനെ ഉപദ്രവിച്ചിട്ടില്ല. ഇവർ മാത്രം എൻ്റെ കുട്ടീനെ ഉപദ്രവിച്ചിട്ടുള്ളൂ. ഒരു കാലം ഓലെ വിടരുത്. ശക്തമായ ശിക്ഷ ഓൽക്ക് കൊടുക്കണം. എൻ്റെ കുട്ടി പറഞ്ഞൊരു മാനസികമായിട്ടുള്ളതാണ്. ഓൻ എവിടെ ഡോക്ടറെ അടുത്ത് പോയാലും ഓന് മരുന്നും കുടിക്കൂല. അങ്ങനെ പിന്നെ അയച്ചിട്ട് ഓനക്ക് അങ്ങനത്തെ തരക്കേടൊന്നുമില്ല. ഒരാളെ ഉപദ്രവിച്ചാത്ത കുട്ടിയാണ്. പിന്നെ എന്തിനാ ഓൻ എൻ്റെ കുട്ടീനെ കാട്ടിയത്? എൻ്റെ കുട്ടി പോയില്ലേ. അവരോട് ഞാൻ പറഞ്ഞ് എൻ്റെ കുട്ടീനെ പിന്നെ ഒരിക്കലും വിടരുത് പറഞ്ഞ് മുഖ്യമന്ത്രിനോട് ഞാൻ പറഞ്ഞ് ഒരു കാലത്തും ഓലെ വിടരുത്
മുഖ്യമന്ത്രി നിങ്ങൾക്ക് എന്താ പറഞ്ഞത്? നിങ്ങൾക്ക് എന്താ പറഞ്ഞ മുഖ്യമന്ത്രി തിരിച്ചിട്ട് എന്താ പറഞ്ഞത്?
ആ ആ ആ പറഞ്ഞ്. അപ്പോൾ ആന്ന് പറഞ്ഞ് ആ ആ ആ ആ നീതി എനിക്ക് എൻ്റെ കുട്ടിക്ക് നീതി കിട്ടണമെന്ന് പറഞ്ഞ് ആന്ന് പറഞ്ഞ്.
എന്ത് പറഞ്ഞു?
ನೋಡಿ, ಇತ್ತೀಚೆಗೆ ನಡೆದಂಥ ಕುಡುಪಲ್ಲಿ ಅಶ್ರಫ್ ಅವರ ಒಂದು ಹತ್ಯೆಯಾಗಿದೆ. ಅದರ ಪ್ರಮುಖವಾಗಿ ನಾವು ಒಂದು ಎರಡು ತಂಡಗಳನ್ನು ನಾವು ಮಾಡಿದ್ದೇವೆ. ಯಾಕೆಂದರೆ ಒಂದು ಕೇರಳದ ಒಂದು ಆ್ಯಕ್ಷನ್ ಕಮಿಟಿ ಮತ್ತು ಮಂಗಳೂರಲ್ಲಿ ಒಂದು ಆ್ಯಕ್ಷನ್ ಕಮಿಟಿ ಮಾಡಿದ್ದೇವೆ. ಈ ಎರಡು ತಂಡ ಕೂಡ ಮೊನ್ನೆಯಿಂದ ನಾವು ಯಾವ ರೀತಿಯಲ್ಲಿ ಇದರ ಅಶ್ರಫ್ಗೆ ಕೊಲೆಗೆ ತನಿಖೆ ಆಗಬೇಕು ಅದರ ರೀತಿಯಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೇವೆ. ಆದರೆ ಮೊನ್ನೆ ಕೂಡ ನಾವು ನಮ್ಮ ಕರ್ನಾಟಕದ ಸ್ಪೀಕರ್ UT Khader ಕೂಡ ನಾವು ಭೇಟಿ ಮಾಡಿದ್ದೇವೆ. ಅವರ ತಂದೆ ತಾಯಿ ಮತ್ತು ತಂಡಗಳು ಅವರ ಭೇಟಿ ಮಾಡಿಕೊಂಡು ನಮ್ಮ ಏನೆಲ್ಲ ಬೇಡಿಕೆ ಇದೆ ಆ ಬೇಡಿಕೆಯನ್ನು ಕೊಟ್ಟಿದೆ. ಅದರ ಪ್ರಮುಖವಾಗಿ ಇವತ್ತು ಮತ್ತು ಮಂಜೇಶ್ವರ ಅಶ್ರಫ್ ಅವರು MLA ಅವರು ಮತ್ತು ಇವತ್ತು ನಾವು ನಮ್ಮ ಕರ್ನಾಟಕ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಕೂಡ ಇವತ್ತು ಭೇಟಿ ಮಾಡಿದ್ದೇವೆ. ಭೇಟಿ ಮಾಡಿಕೊಂಡು ನಮ್ಮ ಏನು ಬೇಡಿಕೆಯನ್ನು ಅವರನ್ನು ಮುಂದೆ ಇಟ್ಟಿದ್ದೇವೆ.
ಎಲ್ಲಿ ತನಕ ಅಂದರೆ ಈ ಇಷ್ಟು ತನಕ ಒಂದು ಕೊಲೆಯಾಗಿ 30-32 ದಿವಸ ಆಯಿತು ಇವತ್ತಿಗೆ. ಇಷ್ಟು ತನಕ ಪ್ರಮುಖ ಆರೋಪಿಯನ್ನು ಪಿಸ್ಟೋಲ್ ರವಿ ಇದ್ದರೆ ಅವರು ಇಷ್ಟು ತನಕ ಬಂಧನ ಆಗಿರಲಿಲ್ಲ. ಮತ್ತು ಈ ತನಿಖೆಯಲ್ಲಿ ನಮಗೆ ಸಂಪೂರ್ಣವಾಗಿ ನಂಬಿಕೆ ಕೂಡ ಇಲ್ಲ. ಹಾಗೆ ಇರುವಾಗ ಒಂದು ವಿಶೇಷ ತಂಡವನ್ನು ರಚನೆ ಮಾಡಬೇಕು ಮತ್ತು ಕುಟುಂಬಕ್ಕೆ ಸೂಕ್ತವಾದ ಒಂದು ಪರಿಹಾರ ಕೊಡಬೇಕಂತ ನಮ್ಮ ಮಾನ್ಯ ಮುಖ್ಯಮಂತ್ರಿಗೊಂದು ನಾವು ಒಂದು ಮನವಿಯನ್ನು ಮಾಡಿದ್ದೇವೆ. ಅದರ ಪ್ರಕಾರ ಅವರು ನಮ್ಮ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ. ಅದು ನಾನು ಮಾತಾಡ್ತೇನೆ ಮತ್ತು ನಾನು ಮುಂದೆ DG ಹತ್ರ ನಾನು ಮಾತಾಡಿಕೊಂಡು ಇದು ಯಾವ ರೀತಿಯಲ್ಲಿ ಇದೆ ತನಿಖೆ ಆಗಬೇಕಂತ ನಾನು ಮಾತಾಡ್ತೇನೆ. ನಾನು ಭರವಸೆಯನ್ನು ಕೊಟ್ಟಿದ್ದಾರೆ ನಮಗೆ ನಿಜವಾಗಿ. ಯಾಕೆಂದರೆ ನಾವು ಪದೇ ಪದೇ ನಾವು ಎರಡು ಸಮಿತಿಯವರು ಕೂಡ ವಾಟ್ಸಪ್ಪಲ್ಲಿ ಚರ್ಚೆ ಮಾಡ್ತಾಯಿದ್ದೇವೆ ಮತ್ತು ಫೋನ್ ಮೂಲಕ ಅವರು ಚರ್ಚೆ ಮಾಡ್ತಾಯಿದ್ದೇವೆ. ಮುಂದೆ ನಾವು 2-3 ದಿವಸದಲ್ಲಿ ಕೂತ್ಕೊಂಡು ಮುಂದಿನ ಯಾವ ರೀತಿ ನಾವು ಇದಕ್ಕೆ ಹೋರಾಟ ಮಾಡಬೇಕಂತ, ಕೇರಳದಲ್ಲಿ ಮತ್ತು ಮಂಗಳೂರಲ್ಲಿ ಯಾವ ರೀತಿ ಪ್ರತಿಭಟನೆ ಮಾಡಬೇಕಾ ಮತ್ತು ಯಾವ ರೀತಿ ನಾವು ಹೋರಾಟದಲ್ಲಿ ಸಜ್ಜಾಗಬೇಕಂತ ನಾನು ಮುಂದಿನ ದಿವಸದಲ್ಲಿ ಚರ್ಚೆ ಮಾಡ್ತಾಯಿದ್ದೆ.
പ്രിയപ്പെട്ട സഹോദരൻ അഷ്റഫ് അതിക്രൂരമായി കൊല ചെയ്യപ്പെട്ടിട്ട് ഇന്നേക്ക് ഒരു മാസം തികയുകയാണ്. ഒരു പക്ഷേ ആദ്യത്തിൽ കർണാടക പോലീസ് എടുത്ത സമീപനങ്ങളിൽ നിന്ന് പിറകോട്ട് പോയി എന്നുള്ളതാണ് ഞങ്ങൾക്ക് ഇതിനകത്ത് പറയാനുള്ളത്. കാരണം വേണ്ട രീതിയിലുള്ള എവിഡൻസുകൾ കളക്ട് ചെയ്യുന്നത് കാര്യത്തിൽ കർണാടക പോലീസ് പിന്നോട്ട് പോയോ എന്നൊരു സംശയം, ഒരാശങ്ക ആക്ഷൻ കമ്മിറ്റിക്കും കുടുംബത്തിനുമുണ്ട്. അതുകൊണ്ടാണ് ബഹുമാനപ്പെട്ട കർണാടകയുടെ സ്പീക്കറുമായി ഞങ്ങൾ ആദ്യത്തിൽ സംസാരിക്കുകയും അതിനുശേഷം മംഗലാപുരത്തെയും കേരളത്തിലെയും ആക്ഷൻ കമ്മിറ്റികൾ ഒരുമിച്ച് തീരുമാനമെടുത്ത് കേരളത്തിൻ്റെ മുഖ്യമന്ത്രിയെ ഞങ്ങൾ കണ്ടു. അതിനുശേഷം ഇന്ന് ബഹുമാനപ്പെട്ട മഞ്ചേശ്വരം MLA Ashraf സാഹിബിൻ്റെ നേതൃത്വത്തിൽ കർണാടകയുടെ മുഖ്യമന്ത്രി ശ്രീ സിദ്ധരാമയ്യയുമായി ഞങ്ങൾ 15 മിനിറ്റോളം സംസാരിച്ച് ഞങ്ങൾക്ക് വളരെ അനുകൂലമായിട്ടുള്ള ഒരു തീരുമാനം, നീതിക്ക് വേണ്ടി എന്ത് കാര്യം ചെയ്യാനും സന്നദ്ധമാണ് എന്ന് ബഹുമാനപ്പെട്ട കർണാടകയുടെ മുഖ്യമന്ത്രി അറിയിച്ചിട്ടുണ്ട്. അപ്പോൾ ഞങ്ങൾ ആ പ്രതീക്ഷയിലാണുള്ളത്, കുടുംബം ആ പ്രതീക്ഷയിലാണുള്ളത്. എന്തായാലും ഞങ്ങളുടെ സഹോദരൻ അഷ്റഫിന് നീതി കിട്ടണം. ആ നീതി കിട്ടുന്നതിന് വേണ്ടി ഏതറ്റം വരെ പോകാനും ആക്ഷൻ കമ്മിറ്റിയും കുടുംബവും തയ്യാറാണ് എന്നുള്ളതാണ് ഞങ്ങൾക്ക് പറയാനുള്ളത്.